ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ ವೀಕ್ಷಕರೇ, ನಮ್ಮ ಬಗ್ಗೆ ನಿಮಗೆಲ್ಲ ಗೊತ್ತೇ ಇದೆ. ವಿಶೇಷವಾಗಿ ನಾವು ಪ್ರಾರಂಭದಲ್ಲಿ ವೇದ ಪಾಠಗಳನ್ನ ಕಲಿತು ನಂತರ ಬೇರೆ ಬೇರೆಯಾಗಿರ್ತಕ್ಕಂಥ ಶಾಸ್ತ್ರಗಳನ್ನೆಲ್ಲ ಕಲಿತು ಜ್ಯೋತಿಷ್ಯ, ಟ್ಯಾರೋ, ನ್ಯೂಮರಾಲಜಿ, ಪ್ರಶ್ನಾಶಾಸ್ತ್ರ ಎಲ್ಲವೂ ಕಲಿತಾದ ಮೇಲೆ ಇದಕ್ಕೆ ಒಂದು ಪರಿಹಾರ ಮಾರ್ಗವನ್ನು ಕರೆಕ್ಟಾಗಿರ್ತಕ್ಕಂಥದ್ದು ಕಲಿಬೇಕು ಅಂಥೇಳಿ ನಾನಾ ರೀತಿಯ ಗುರುಗಳನ್ನ ನಾವು ಕಾಂಟ್ಯಾಕ್ಟ್ ಮಾಡಿ ಹಲವಾರು ಸಿದ್ಧಿಗಳನ್ನ ಪಡ್ಕೊ ಪಡ್ಕೊಂಡು ವಿಶೇಷವಾಗಿರ್ತಕ್ಕಂಥ ತಾಂತ್ರಿಕ ವಿದ್ಯೆಯನ್ನು ಕಲ್ತ್ಕೊಂಡು ತಾಂತ್ರಿಕ ವಿದ್ಯೆಯಲ್ಲಿ ಕೆಲವು ಪರಿಹಾರಗಳನ್ನ ಮಾಡ್ತಾ ಇಲ್ಲಿ ತನಕ ಬಂದು ಮುಟ್ಟಿದ್ದೀವಿ. ಈ ಒಂದು ಇಷ್ಟು ವರ್ಷದ ಒಂದು ಎಕ್ಸ್ಪೀರಿಯನ್ಸಲ್ಲಿ ನಾವು ನೋಡಿರ್ತಕ್ಕಂಥ ಬಹುತೇಕ ಕೇಸ್ಗಳಲ್ಲಿ ಪಿತೃಗಳಿಗೆ ಮೋಕ್ಷ ಸಿಗದೇನೆ ಬಹಳ ಕಷ್ಟಪಡ್ತಾ ಇರ್ತಕ್ಕಂಥದ್ದು ನಾವು ನೋಡಿದ್ದೀವಿ. ಏನು ಅಂದ್ಕೊಂಡಿರ್ತಾರೆ ಅಂದರೆ, ಯಾರೋ ಏನೋ ಮಾಡಿಬಿಟ್ಟಿದ್ದಾರೆ, ಬ್ಲ್ಯಾಕ್ ಮ್ಯಾಜಿಕ್ ಮಾಡಿಸ್ಬಿಟ್ಟಿದ್ದಾರೆ, ಅಥವಾ ಏನೋ ಬಹಳ ವಿಚಿತ್ರವಾಗಿರ್ತಕ್ಕಂಥ ದೊಡ್ಡ ಸಮಸ್ಯೆಗಳೇ ನಮ್ಗೆ ಬಂದ್ಬಿಟ್ಟಿದೆ ಅಂತ ಅಂದ್ಕೊಂಡಿದ್ದಾರೆ. ಆದರೆ ನಿಜವಾಗ್ಲೂ ನೋಡೋಕೆ ಹೋದರೆ ಈ ದೋಷ ಶಾಪ ಅಂತಕ್ಕಂಥದ್ದು ಈ ಒಂದು ಪ್ರಮಾಣದಲ್ಲೇ ಕಾಡಿಸ್ತಾ ಇರುತ್ತೆ. ಯಾವತ್ತೇ ಆಗಲಿ ಪ್ರೇತಗಳಿಗಾಗಲಿ ಪಿತೃಗಳಿಗಾಗಲಿ ಮೋಕ್ಷ ಸಿಕ್ಕಿದೆಯಾ ಅಂತಕ್ಕಂಥದ್ದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಿಚಾರ. ನಾವು ಹೋಗ್ತೀವಿ, ಏನೋ ಒಂದು ಪಿಂಡ ಪ್ರದಾನ ಮಾಡಿಬಿಡ್ತೀವಿ, ತಿಲತರ್ಪಣ ಮಾಡಿಬಿಡ್ತೀವಿ, ಎಲೆ ಇಟ್ಬಿಡ್ತೀವಿ, ಮೋಕ್ಷ ಸಿಕ್ಕೋಯ್ತು ಅಂತ ನಾವು ಅಂದ್ಕೊಂಡಿರ್ತೀವಿ. ಆದರೆ ನಿಜವಾಗ್ಲೂ ಮೋಕ್ಷ ಸಿಕ್ಕಿದ್ರೆ ಆ ಮೋಕ್ಷ ಸಿಕ್ಕಿದ ಮೇಲೆ ನಮಗೆ ವಿಶೇಷವಾಗಿರ್ತಕ್ಕಂಥ ಅಭಿವೃದ್ಧಿ, ಅನುಕೂಲ ಎಲ್ಲವೂ ಕೂಡ ಆಗಬೇಕು. ಆಗ ನಾವು ಪಿತೃಗಳಿಂದ ನಮಗೆ ಆಶೀರ್ವಾದ ಸಿಕ್ಕಿದೆ ಅಂತಕ್ಕಂಥ ವಿಚಾರವನ್ನು ನಾವು ತಿಳ್ಕೊತೀವಿ. ಆದರೆ ಅವರು ಯಾವಾಗ ಅಲ್ಲಿ ಒದ್ದಾಡ್ತಾ ಇರ್ತಾರೋ, ಮೋಕ್ಷ ಸಿಕ್ಕಿದ್ಮೇಲೆ ತುಂಬ ಕಷ್ಟವನ್ನು ಅನುಭವಿಸ್ತಾ ಇರ್ತಾರೋ, ಆವಾಗ ನಾವು ಕೂಡ ಇಲ್ಲಿ ಜೀವನದಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಸಂತೋಷವನ್ನು ಅನುಭವಿಸೋಕ್ಕಾಗಲ್ಲ. ನಮಗೆ ಒಂದು ಸಂತಾನ ಆಗಲ್ಲ, ಮದುವೆ ಆಗಲ್ಲ, ಅದು ಹಣಕಾಸು ಒಟ್ಟೆ ಆಗಲ್ಲ, ಮನೆಯಲ್ಲಿ ಯಾವಾಗಲೂ ಕಿರಿಕಿರಿ, ಜಗಳಗಳು ಎಲ್ಲವೂ ಕೂಡ ನೋಡ್ತಾ ಇರ್ತೀವಿ. ಹಾಗಾಗಿ ಪಿತೃಗಳಿಗೆ ನಾವು ತುಂಬ ಇಂಪಾರ್ಟೆನ್ಸನ್ನು ಕೊಡಬೇಕು. ಅವರು ತೀರೋದ್ಮೇಲೆ, ಅಂದರೆ ಅವರ ದೇಹ ತ್ಯಾಗ ಮಾಡಿದ ಮೇಲೆ ಅವರ ಆತ್ಮ ಏನಾಗಿದೆ, ನಾವು ಅಂದ್ಕೊಳ್ತೀವಿ ಇಷ್ಟು ವರ್ಷ ಆಗೋಯ್ತು ಅವ್ರಿಗೆ ಸಿಕ್ಬಿಟ್ಟಿದೆ, ಆ ಥರ ಅಲ್ಲ. ಏನಾದರೂ ನಮಗೆ ಈ ಥರ ದುಸ್ಥಿತಿ ಬಂದಾಗ ನಮಗೆ ಅದನ್ನು ನೋಡ್ಕೊಳ್ಳುವಂಥದ್ದು ಬಹಳ ಮುಖ್ಯವಾಗಿ ನಮ್ಗಳ ಕೆಲಸ. ಅದ್ರ ಜೊತೆಗೆ ತಂದೆ ತಾಯಿನ ಮನೆಯಿಂದ ಹೊರಗಡೆ ಹಾಕೋದು, ಅಲ್ಲೇ ಅವ್ರು ಸಾಯೋದು, ಸತ್ತ ಮೇಲೆ ಅವ್ರಿಗೆ ಮೋಕ್ಷ ಕೊಡ್ದೇನೆ ಕರೆಕ್ಟಾಗಿ ತರ್ಪಣ ಕೊಡದೆ ಮಾಡ್ತಕ್ಕಂಥ ಕೆಲಸಗಳಾಗಲಿ, ಅಥವಾ ಪಿತೃಗಳಿಗೆ ತುಂಬ ನಾವು ತೊಂದರೆಯನ್ನು ಕೊಡುವಂಥದ್ದು, ಇದೆಲ್ಲವೂ ಕೂಡ ನೋಡ್ತಾ ಬರ್ತೀವಿ. ಅವಾಗ ಅದರಿಂದ ಏನಾಗುತ್ತಂದರೆ ಶಾಪ ಅಂತಕ್ಕಂಥದ್ದು ಬರುತ್ತೆ. ಪಿತೃಶಾಪ, ಪ್ರೇತಶಾಪ ಬರುತ್ತೆ. ಪಿತೃಶಾಪ, ಪ್ರೇತಶಾಪ ಬಹಳವಾಗಿ ಕಾಡಿಸುತ್ತೆ. ಸೀತಾಮಾತೆಗೂ ಕೂಡ ಪ್ರೇತಶಾಪ ಇತ್ತು. ಏನಾಯಿತು ಅಂತ ಹೇಳಿದ್ರೆ, ಸಮುದ್ರದ ದಡದಲ್ಲಿ ಸೀತಾಮಾತೆ ಒಂದ್ಸಲ ರಾಮನ ಬಗ್ಗೆ, ರಾಮ ಎಲ್ಲೋ ಹೊರಗಡೆ ವನವಾಸದಲ್ಲಿದ್ದಾಗ ಅಲ್ಲಿ ಒಂದು ಅರಣ್ಯದಲ್ಲಿ ಸ್ವಲ್ಪ ಹಣ್ಣನ್ನು ತರಲಿಕ್ಕೆ ಹೋಗಿರ್ತಾನೆ. ಯಾವಾಗಲೂ ಸೀತೆಗೆ ರಾಮನ ಬಗ್ಗೆನೇ ಯೋಚನೆ. ಆ ರಾಮನ ಬಗ್ಗೆ ಯೋಚನೆ ಮಾಡ್ತಾ ನೀರಲ್ಲಿ ಹಿಂಗೆ ಕೈ ಆಡಿಸ್ತಾ ಇರ್ಬೇಕಾದ್ರೆ ಈ ಕಡೆ ದಶರಥ ಮಹಾರಾಜ ತನ್ನ ದೇಹವನ್ನು ತ್ಯಾಗ ಮಾಡ್ತಾನೆ. ತ್ಯಾಗ ಮಾಡಿ ಆತ್ಮರೂಪದಲ್ಲಿ ರಾಮನ ಹತ್ರ ಒಂದು ತಿಂದಕ್ಕೆ ಒಂದು ಆಹಾರವನ್ನು ತಗೊಳ್ಳೋಣ ಅಂಥೇಳಿ ಬರ್ತಾನೆ. ಬಂದಾಗ ಆ ಒಂದು ಸಂದರ್ಭದಲ್ಲಿ ಅಲ್ಲಿ ರಾಮ ಇರೋದಿಲ್ಲ. ರಾಮ ಇಲ್ಲೋದ ಅಂಥೇಳಿ ದಶರಥ ಮಹಾರಾಜನಿಗೆ ಗೊತ್ತಾಗೋದಿಲ್ಲ. ಹಾಗಾಗಿ ಅವನು ಸೀತಾಮಾತೆ ಆದರೂ ಕೊಡ್ತಾಳ ನೋಡೋಣ ಅಂಥೇಳಿ ಕೈಯನ್ನು ಮುಂದೆ ನೀಡ್ತಾನೆ. ನೀಡಿದಾಗ ಇವಳು ಒಂದು ಥರ ಕಾಲ್ಪನಿಕ ಒಂದು ಪ್ರಪಂಚದಲ್ಲಿರೋದ್ರಿಂದ ಆ ಕೈಯನ್ನು ನೀರಲ್ಲಿ ಅಲ್ಲಾಡಿಸ್ತಾ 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 ಅಲ್ಲಿರ್ತಕ್ಕಂಥ ಮಣ್ಣನ್ನು ಒಂದು ಸುಮ್ಮನೆ ಉಂಡೆ ಥರ ಮಾಡಿ ಆ ಒಂದು ಆ ಒಂದು ಆತ್ಮಕ್ಕೆ ಕೈಗೆ ಕೊಟ್ಬಿಡ್ತಾಳೆ. ಕೊಟ್ಟಾಗ ಆ ದಶರಥ ಮಹಾರಾಜನ ಆತ್ಮಕ್ಕೆ ಬಹಳ ಒಂದು ನೋವಾಗತ್ತೆ. ಆವಾಗ ಹೇಳ್ತಾನೆ, ಯಾವುದೇ ಗುಟ್ಟುಗಳು ನಿಮ್ಮ ಸ್ತ್ರೀ ಕುಲದಲ್ಲಿ ನಿಲ್ಲದೇ ಇರಲಿ ಅಂತಕ್ಕಂಥ ಒಂದು ಪ್ರೇತದ ಒಂದು ಶಾಪವನ್ನು ಕೊಡ್ತಾನೆ. ಇದು ಒಂದು ಪುರಾಣ ಕಥೆಯಲ್ಲಿ ಬಂದಿರತಕ್ಕಂಥ ವಿಚಾರ. ಎಷ್ಟು ನಿಜಾನೋ ಎಷ್ಟು ಸುಳ್ಳೋ ನನಗೆ ಗೊತ್ತಿಲ್ಲ. ನಾನು ಕೇಳಿರ್ತಕ್ಕಂಥ ವಿಚಾರವನ್ನು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಇನ್ನು ಹಲವಾರು ಈ ಥರದ್ದು ಕಥೆಗಳು ಪುರಾಣದಲ್ಲಿ ಬಂದಿದೆ. ಹಾಗಾಗಿ ಜನಗಳು ಅನುಭವಿಸುವಂಥ ನೋವು ಕಷ್ಟಗಳನ್ನ ನೋಡಿದಾಗಲೂ ಕೂಡ ಅವರ ಜಾತಕದಲ್ಲಿರ್ತಕ್ಕಂಥ ಪ್ರಶ್ನೆಯಲ್ಲಿರ್ತಕ್ಕಂಥ ಆ ಒಂದು ಪ್ರೇತಶಾಪ ಪಿತೃಶಾಪ ನೋಡಿದಾಗ ಕೂಡ ನನಗಿದೇ ಅನಿಸಿರೋದು, ಇದನ್ನು ನಾವು ಫಸ್ಟು ಇದನ್ನು ಕ್ಲಿಯರ್ ಮಾಡ್ಕೋಬೇಕು, ಕ್ಲಿಯರ್ ಮಾಡಿಸ್ಬೇಕು, ಮಾಡಬೇಕು ಅಂತಕ್ಕಂಥ ವಿಚಾರವನ್ನು ಅವ್ರಿಗೆ ನಾನು ಹೇಳಿದ್ದೀನಿ. ಮಾಡಿಕೊಂಡ ಮೇಲೆ ಅವ್ರ ಜೀವನದಲ್ಲಿ ಬಹಳಷ್ಟು ಅನುಕೂಲವನ್ನು ಪಡ್ಕೊಂಡಿದ್ದಾರೆ. ಹಾಗಾಗಿ ನೀವು ಯಾರಾದರೂ ಒಳ್ಳೆಯ ಒಂದು ಪ್ರಶ್ನಾಶಾಸ್ತ್ರದಿಂದ ಅವ್ರ ಹತ್ರ ಹೋಗಿ ಕೇಳ್ಬೋದು, ನಮ್ಮ ಹತ್ರ ಬರ್ಬೋದು. ಒಟ್ಟಲ್ಲಿ ನಿಮ್ಮ ಜೀವನದಲ್ಲಿ ಈ ಥರದ್ದೇನೋ ಸಮಸ್ಯೆ ಇದ್ದರೆ, ಪ್ರೇತಗಳಾಗಲಿ ಪಿತೃಗಳಿಗಾಗಲಿ ಮೋಕ್ಷ ಸಿಗದೇ ಇರ್ತಕ್ಕಂಥ ಸಂದರ್ಭದಲ್ಲಿ ಕಷ್ಟವನ್ನು ಅನುಭವಿಸ್ತಾ ಇದ್ದರೆ ಅಥವಾ ಯಾರಾದರೂ ಗುರುಗಳು ನಿಮಗೆ ಇದನ್ನು ಮಾಡಿಸ್ಕೊಳ್ಳಿ, ನಿಮಗೆ ಪಿತೃದೋಷ ಅಥವಾ ಪ್ರೇತಶಾಪ ಇದೆ ಅಂದಾಗ ಕೂಡಲೇ ಇದನ್ನು ಮಾಡಿಸಿ. ಇದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಜೀವನದಲ್ಲಿ ನಾವು ಎಷ್ಟೋ ಬರ್ತಾ ಇರುತ್ತೆ, ಎಷ್ಟೋ ಹೋಗ್ತಾ ಇರುತ್ತೆ, ಆದರೆ ಇಂಥದನ್ನೆಲ್ಲ ನಾವು ಕೇರ್ಲೆಸ್ ಮಾಡೋಕ್ಕೆ ಹೋಗಬಾರ್ದು. ಇದು ಒಂದು ಅದ್ಭುತವಾಗಿರ್ತಕ್ಕಂಥ ವಿಚಾರ ನಿಮಗೋಸ್ಕರ ಹೇಳಬೇಕಾಗಿತ್ತು, ಹೇಳಿದ್ದೀನಿ. ಇನ್ನು ಮುಂದಿನ ವಿಚಾರದಲ್ಲಿ ಇನ್ನೊಂದು ಅದ್ಭುತ ವಿಚಾರದ ಬಗ್ಗೆ ನಾವು ಮಾತಾಡೋಣ. ನಮಸ್ಕಾರ.